ಕಲ್ಲೇನಾದ್ರು ಸಿಕ್ಕಿದ್ರೆ ಕಲ್ಲನ್ನ ಹತ್ತಿ ಪಾಸ್ ಆಗುತ್ತೆ ರೋಟ್ರು.
ಬೇರೆ ಪ್ರಶ್ನೆ, ಬ್ಲೇಡ್ ಕಟ್ ಆಗಲ್ಲ.
ಅದಕ್ಕೆ ನಾನೇನ್ ಮಾಡಿದೆ, ನೇಗ್ಲುಗಳನ್ನೆಲ್ಲ ಮಾರಾಕ್ಬಿಟ್ಟೆ, ಏನು ಮಡಿಕೊಳ್ಳಿಲ್ಲ. ನಾನು ಇದೊಂದು ರೋಟ್ರನ್ನ ಒಂದು ನೆಲವನ್ನು ಅಗತೆ ಮಾಡಬೇಕು ಅಂತಂದ್ರೆ ಎದಳಬಾರ್ದು ಮೇಲಕ್ಕೆ, ಅಗತೆ ಬಿಗ್ಗಿ ನೆಲಕ್ಕೆ ಪ್ರೆಸ್ ಆಗಿ ರೋಟ್ರು ಬರಬೇಕು ಅಂದ್ರೆ ವೆಯ್ಟ್ ಬೇಕು.
ಇದು ಇಟ್ಕೊಂಬಿಟ್ಟು ಈ ರೋಟ್ರ್ ನಾನು ನೋಡ್ಬೋದು ಅವರು ವೆಯ್ಟ್ ಕೊಟ್ಟೆ.
ಈಗ ಇಷ್ಟು ರೋಟ್ರು ಯಾವ ಯಾವ ಕಿತ್ತವೆ, ಯಾರ ಭೂಮಿ ರೋಟ್ರು ಅಗದೆ ತೋರಿಸಿ ನೋಡಿ, ಗಟ್ಟಿ ಸಿಕ್ತೀಗ ಹತ್ರ ಬಂದು ತೋರ್ಸಪ್ಪ.
ನೆಕ್ಸ್ಟ್ ಏನ್ ಗೊತ್ತಾ, ನೋಡಿ ಗಟ್ಟಿ ಸಿಕ್
ಚಿಕ್ಕ ಟ್ರ್ಯಾಕ್ಟರ್ನ ತಗೊಂಡ್ರೆ ಕಡಿಮೆ ಕುಡಿಯುತ್ತೆ ಅಂತೇಳಿ ಎಲ್ಲ ಬಂಡವಾಳ ಹಾಕ್ತಾವ್ರೆ. ಆರಿಂದ ಏಳು ಲಕ್ಷ ಹಾಕಿ ಚಿಕ್ಕ ಟ್ರ್ಯಾಕ್ಟರ್ ತಗೊಳೋದು, ಅದಕ್ಕೆ ದುಡ್ಡು ಹಾಕ್ತಾರೆ. ಈ ದೊಡ್ಡ ಟ್ರ್ಯಾಕ್ಟರ್ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ ಒಂದು ಕಾಲು ಲೀಟರ್ ಕುಡಿಯುತ್ತಲ್ಲ, ನೀವೇನಕ್ಕೆ?
ಮಿತ್ರರೇ, ಲಾಸ್ಟ್ ವಿಡಿಯೋದಲ್ಲಿ ಅಡಿಕೆಯನ್ನು ಯಾವ ರೀತಿ ಪ್ಲಾಂಟೇಶನ್ ಮಾಡೋದು ಮತ್ತೆ ಗೊಬ್ಬರವನ್ನ ಯಾವ ರೀತಿ ಅವರೇ ತಯಾರಿಸ್ತಾ ಇರ್ತಕ್ಕಂಥದ್ದು ಮತ್ತೆ ನೀರಿನ ನಿರ್ವಹಣೆ, ಒಂದು ಎಕರೆಗೆ ಅಡಿಕೆ ಎಷ್ಟು ಹಿಡಿಯುತ್ತೆ ಈ ವಿಚಾರವನ್ನ ಎಲ್ಲದನ್ನು ಕೂಡ ಪ್ರಶಾಂತ್ ಅಣ್ಣವರು ತಿಳಿಸ್ಕೊಟ್ರು. ಈ ಒಂದು ವಿಡಿಯೋದಲ್ಲಿ ಒಂದು ಆಶ್ಚರ್ಯ ಅನ್ನೋ ರೀತಿ ಯಾವ ರೀತಿ ಕಲ್ಟಿವೇಶನ್ ಅನ್ನ, ಉಳುಮೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಇವರು, ಉಳುಮೆಯನ್ನ ಯಾವ್ಯಾವ ಒಂದು ಈಗ ರೋಟರ್ನ ಯೂಸ್ ಮಾಡ್ತಾ ಇದ್ದಾರೆ, ಇದ್ರ ಒಂದು ಟ್ರ್ಯಾಕ್ಟರ್ ಪ್ರಾಮುಖ್ಯತೆ ಏನಿದೆ, ಎಲ್ಲ ಒಂದು ವಿಚಾರಗಳನ್ನ ಇವ್ರು ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ ಆ ವಿಚಾರನ ಅವರಿಂದನೇ ತಿಳ್ಕೊಳ್ಳೋಣ. ಸರ್, ಈ ಒಂದು ವಿಷಯನ ತಿಳಿಸ್ಕೊಡಿ. ನೀವು ಕಲ್ಟಿವೇಶನ್ ನ ವರ್ಷದಲ್ಲಿ ಎಷ್ಟು ಬಾರಿ ಮಾಡ್ತೀರಾ, ಆಮೇಲೆ ಇದ್ರದ್ದು ವಿಶೇಷತೆ ಏನು? ಯಾಕೆಂದ್ರೆ ಈಗ ಡಿಫ್ರೆಂಟ್ ಆಗಿ ನೀವೇ ತಯಾರು ಮಾಡ್ಕೊಂಡಿದ್ದೀರಿ, ಇದೊಂದು ರೋಟ್ರಿನ ಡಿಸೈನ್ ಮಾಡ್ಕೊಂಡಿದ್ದೀರಾ, ತಂದಿರ್ಬೋದು, ಬಟ್ ಕೆಲವೊಂದನ್ನ ನೀವು ಆಲ್ಟರ್ ಮಾಡ್ಕೊಂಡಿದ್ದೀರಿ.
ಹೌದೌದು ಹೌದು ಹ್ಮ್ ಹೌದೌದು
ಇದು ವಿಚ ವಿಶೇಷ ತಿಳಿಸಿ.
ಸರ್. ಈಗ ಏನಂತಂದ್ರೆ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಆ ದೊಡ್ಡ ದೊಡ್ಡ ನೇಗಿಲುಗಳನ್ನ ಹಾಕ್ತಾರೆ ಜಮೀನಿಗೆ. ನೇಗಿಲು ಹಾಕ್ಬಿಟ್ಟು, ಇಲ್ಲಾಂದ್ರೆ ಫಸ್ಟ್ ರೋಟ್ ಹೊಡ್ಕೊಂತಾರೆ ಎರಡು ಸರಿ, ಆಮೇಲೆ ಫಸ್ಟ್ ಸೆತ್ತೆನೆಲ್ಲ ಕ್ಲೀನ್ ಮಾಡ್ಕೊಂತಾರೆ, ಆಮೇಲೆ ನೇಗ್ಲಲ್ಲಿ ಭೂಮಿಯನ್ನೇ ಆಗುತ್ತೆ ಕೀಳ್ತಾರೆ. ಭೂಮಿ ಕೀಳಲೇಬೇಕಲ್ಲ, ಇಲ್ಲ ಕಣ ಆಗುತ್ತೆ ಅಂತಾರೆ, ಜಾಸ್ತಿ ಹರಿಯಲ್ಲ ರೋಟ್ರು, ಇಷ್ಟೇ ಹರಿಯೋದು. ಅವಾಗ ಏನ್ ಮಾಡ್ತಾರೆ ಅವರು, ತುಂಬಾ ಬಂಡವಾಳನ ನೇಗ್ಲಿಗೂ ಹಾಕ್ಬೇಕು, ಕಲ್ಟಿವೇಟರ್ಗೂ ಹಾಕ್ಬೇಕು, ವಿತ್ ಡೀಸೆಲ್ಗೂ ಹಾಕ್ಬೇಕು. ಒಂದು ಗಂಟೆಗೆ ಕಮ್ಮಿ ಅಂದ್ರೂ ಮೂರರಿಂದ ನಾಲ್ಕು ಲೀಟರ್ ಡೀಸೆಲ್ ಬೇಕೇ ಬೇಕು ಟ್ರ್ಯಾಕ್ಟ್ರಿಗೆ.
ಖಂಡಿತ ಖಂಡಿತ.
ಯಾಕಂದ್ರೆ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟ್ರಿಂದ ಬೇಕೇ ಬೇಕು, ನಮ್ದು ನಲ್ವತ್ತು ಎಚ್ ಪಿನೇ. ಹಂಗಾಗಿ ನಾನೇನ್ ಮಾಡ್ತೀನಿ, ಈ ಡೀಸೆಲ್ ಸಮಸ್ಯೆನೂ ಬಗೆಹರಿಸ್ಬೇಕು, ಇತ್ಲಾಗೆ ಗೈಮೆದ್ನು ಬಗೆಹರಿಸ್ಕೋಬೇಕು, ನಮಗೆ ಜಾಸ್ತಿ ರಿಸ್ಕ್ ಆಗಬಾರ್ದು.
ಹೊಡೆಯೋದ್ ಬೇಡ, ಈಗ ಸ್ಟಾರ್ಟ್ ಮಾಡು.
ಆಮೇಲೆ ಒಂದು ಸಲ ನಾನು ರೋಟ್ ಹೊಡೆದ್ರೆ ನಾಲ್ಕು ಸಲ ಉಳುಮೆ ಆಗೈತೆ ಅನ್ನೋ ಒಂಥರ ಭೂಮಿ ಆಗ್ಬೇಕು.
ಹಾ ಹಾ ಹಾ
ಆ ಥರ ನಾನು ಯೋಚನೆ ಮಾಡಿ ನಾಲ್ಕು ಸಲ ನಾನು ಹೊಡೆಯೋ ಟೈಮ್ ಸಿಗ್ತಲ್ಲ, ಮೂರು ಸಲ ಉಳಿಸ್ಕೊಂತೀನಿ ನಾನು, ಒಂದೇ ಸಲ ನಾನು ಹೊಡೆಯೋದು ಅಂತ ಬರುತ್ತೆ. ಅಲ್ಲಿ ನನಗೆ ಬೇಕು ಅಂದ್ರೆ ಎರಡು ಸಲ ಹೊಡ್ಕೊಂತೀನಿ, ತುಂಬ ಚೆನ್ನಾಗುತ್ತೆ, ಅದು ಬೇರೆ ಪ್ರಶ್ನೆ. ಅದಕ್ಕೆ ನಾನೇನು ಮಾಡಿದೆ, ನೇಗ್ಲುಗಳನ್ನೆಲ್ಲ ಮಾರಾಕ್ಬಿಟ್ಟೆ, ಏನು ಮಡಿಕೊಳ್ಳಿಲ್ಲ. ನಾನು ಇದೊಂದು ರೋಟ್ರನ್ನ ಒಂದು ಇಟ್ಕೊಂಬಿಟ್ಟು ಈ ರೋಟ್ರನ್ನ ನಾನೇನು ಮಾಡಿದೆ, ಇದ್ರದ್ದು ಹೆಂಗೆ ಅಂತಂದ್ರೆ ಕಂಪ್ನಿ ಬಿಟ್ಟಿರೋದು ಮೂವತ್ತಾರು ಬ್ಲೇಡ್ ಬಿಟ್ಟಿರ್ತಾನೆ.
ಹಂಗೆ ಆರ್ ಪಿ ಎಂ ತೋರ್ಸ್ಬಾ, ಹಂಗೆ ಆರ್ ಪಿ ಎಂ
ಮೂವತ್ತಾರು ಬ್ಲೇಡ್ಗೆ ಏಳರಿಂದ ಎಂಟು ಸಾವಿರ ಆಗ್ಬೋದು, ಒಂಬತ್ತು ಸಾವಿರ ಆಗ್ಬೋದು, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇರಲಿ ಕಡಿಮೆ ಇರ್ಬೋದು. ಎಂಟರಿಂದ ಒಂಬತ್ತು ಸಾವಿರ ಬಂಡವಾಳವನ್ನು ನಾನೇನು ಮಾಡಿದೆ, ಆ ಸಿಸ್ಟಮ್ ತೆಗೆದಾಕ್ಬಿಟ್ಟೆ. ಸಿಸ್ಟಮ್ ಎಲ್ಲ ತೆಗೆದಾಕ್ಬಿಟ್ಟು ಏನು ಮಾಡಿದೆ, ಇಪ್ಪತ್ತಾರು ಬ್ಲೇಡಿಗೆ ಡಿಸೈನ್ ಮಾಡಿದೆ.
ಮೂವತ್ತಾರು ಬ್ಲೇಡ್ ಇರೋದ್ನ ಹತ್ತು ಬ್ಲೇಡ್ ತೆಗೆದು ಹಾಕಿದ್ರಿ.
ಹತ್ತು ಬ್ಲೇಡನ್ನು ತೆಗೆದಾಕ್ತಿ ತೆಗೆದಾಕ್ತಿ ಇಪ್ಪತ್ತಾರು ಬ್ಲೇಡನ್ನ ಇದಕ್ಕೆ ಹಾಕ್ಬಿಟ್ಟು ಏನು ಮಾಡಿದೆ, ಟ್ಯಾಕ್ಟ್ರಿಲಿ ಏನಾಗುತ್ತೆ ಅಂದ್ರೆ ಈ ತರ ಬರುತ್ತೆ, ಮೂರು ಬರುತ್ತೆ.
ಒಳ್ಳೆ ಹಂಗೈತೆ ಬಿಡು.
ಅದನ್ನ ಏನ್ ಮಾಡಿದೆ ನಾನು ಈ ತರ ಮಾಡಿದೆ, ಈಸಿ ಆಗುತ್ತೆ ಅಂತ. ಟ್ಯಾಕ್ಟ್ರಿಗೆ ಆರ್ ಪಿ ಎಂ ಕಡಿಮೆ ಕೇಳುತ್ತವಾಗ, ಭೂಮಿನ ಅಗತ್ಯ ಮಾಡೋಕ್ಕೆ ಗ್ಯಾಪ್ ಸಿಗುತ್ತೆ ಈ ತರ. ಅವಾಗ ಏನ್ ಮಾಡಿದೆ, ಅದನ್ನ ಸ್ಲೋ ಆಗಿ ಐದರಿಂದ ಆರು ಆರ್ ಪಿ ಎಂ ಅಲ್ಲಿ ರನ್ ಮಾಡಿದೆ. ರನ್ ಮಾಡಿದಾಗ ಅದು ರನ್ ಮಾಡ್ಬೇಕಾದ್ರೆ ಇದು ನೆಲವನ್ನ ಅಗತ್ಯ ಮಾಡ್ಬೇಕು ಅಂತಂದ್ರೆ ಎದಳಬಾರ್ದು ಮೇಲಕ್ಕೆ, ಅಗತ್ಯ ಬಿಗ್ಗಿ ನೆಲಕ್ಕೆ ಪ್ರೆಸ್ ಆಗಿ ರೋಟ್ರು ಬರಬೇಕು ಅಂದ್ರೆ ವೆಯ್ಟ್ ಬೇಕು.
ಹ್ಮ್ ಬಾ ಶುರು.
ಈ ವೆಯ್ಟನ್ನು ಕೊಟ್ಟೆ. ಇದು ವೆಯ್ಟ್ ಕಾರಣ ಏನು ಅಂದ್ರೆ ಹಂಗೆ ಹೋಗುತ್ತೆ. ಈ ಗರಿಗಳೆಲ್ಲ ಬಿದ್ದಿರ್ತಾವೆ ನೋಡಿ, ಎಡಮಟ್ಟೆಗಳು ಎರಡು ಮೂರು ಬಿದ್ದಿರ್ತವೆ ಒಂದೇ ಜಾಗದಲ್ಲಿ. ಅವಾಗ ಏನಾಗುತ್ತೆ, ರೋಟ್ರು ಎಡಮಟ್ಟೆನ ಹತ್ತು ಬಿಟ್ಟು ಪಾಸ್ ಆಗುತ್ತೆ. ಇದಿರೋದ್ರಿಂದ ಏನಾಗುತ್ತೆ, ಹತ್ತಕ್ಕೆ ವೆಯ್ಟ್ ಎತ್ತಕ್ಕಾಗಲ್ವಲ್ಲ, ಅವಾಗ ಎಡಮಟ್ಟೆನೆಲ್ಲ ಕಟ್ ಮಾಡುತ್ತೆ. ಅದೊಂದು ಸಿಕ್ತು ನಮಗೆ. ಆಮೇಲೆ ಐದರಿಂದ ಆರ್ ಪಿ ಎಮ್ ಅಲ್ಲಿ ಹೊಡೆಯೋದ್ರಿಂದ ಏನಾಗುತ್ತೆ, ಒಂದು ಒಂದು ಕಾಲರಿಂದ ಒಂದೂವರೆ ಹೈಯೆಸ್ಟ್ ಡೀಸೆಲ್ ಕುಡಿಯುತ್ತೆ ಗಂಟೆಗೆ. ಅದು ಯಾರು ನಂಬಲ್ಲ, ಈಗ ಹೇಳ್ತಾ ಇದ್ರೆ ಯಾರು ಹುಚ್ಚ ಅಂತಾರೆ. ಬೇಕಾದ್ರೆ ಅವ್ನು ಐದರಿಂದ ಆರು ಪಿ ಎಮ್ ಹೊಡೆದು ನೋಡಿ ಮಾತಾಡ್ಬೇಕು, ಅದು ಬೇರೆ ಇರಲಿ.
ಮಾಮೂಲಿ ರೋಟ್ರಿ ಮೂರ್ ಲೀಟರ್ ಮೇಲೆ ಕುಡಿಯುತ್ತಾ?
ಮೂರಿಂದ ನಾಲ್ಕು ಕುಡಿಯುತ್ತೆ, ಇಪ್ಪತ್ತಾರು ಪಿ ಎಮ್ ಹದಿನೈದು ಆರ್ ಪಿ ಎಮ್ ಅಲ್ಲಿ ಹೊಡಿತಾರೆ. ನಂದು ಏನಿಲ್ಲ. ಆಮೇಲೆ ಈ ಬ್ಲೇಡ್ ಡಿಸೈನ್ ಹೆಂಗಿರುತ್ತೆ ಅಂದ್ರೆ, ಅವರು ಕಂಪ್ನಿಯವ್ರು ಕೊಡೋದು ಹೆಂಗೆ ಅಂತಂದ್ರೆ ಐವತ್ತು ಗಂಟೆ ಇಲ್ಲ ಅರವತ್ತು ಗಂಟೆ ಎಪ್ಪತ್ತು ಗಂಟೆ ಓಡುತ್ತೆ ಇದೊಂದು ಬ್ಲೇಡು ಅಂತ ಹೇಳ್ತಾರೆ. ನಂದು ಜಾಸ್ತಿ ಬರುತ್ತೆ ಮೈಲೇಜು, ಬ್ಲೇಡ್ ಮೈಲೇಜು. ಅಂದ್ರೆ ಅದು ಹತ್ತು ಪಟ್ಟು ತಿರ್ಗಾ ಒಟ್ಟೋದಕ್ಕೆ ನಂದು ಎರಡೇ ಪಟ್ಟು ತಿರುಗಿರೋದು. ಅಲ್ಲಿಗೆ ಎಂಟು ಪಟ್ಟು ಬ್ಲೇಡನ್ನು ಸಲ್ಸಾಕತ್ತದು ಬೇಗ. ಅಲ್ಲಿಗೆ ರೈತರಿಗೆ ಬ್ಲೇಡು ಬೇಗ ಬೇಗ ವಂಚಬೇಕು. ಆಮೇಲೆ ಮೂವತ್ತಾರು ಬ್ಲೇಡ್ನೇ ಹಾಕ್ಬೇಕು. ಆಮೇಲೆ ನಂದು ಹಂಗಲ್ಲ, ಇಪ್ಪತ್ತಾರು ಬ್ಲೇಡು ಒಂದು ಒಂದು ಕಾಲಿಂದ ಒಂದೂವರೆ ಲೀಟರ್ ಡೀಸೆಲ್ಲು ವಿತ್ ಅಗತೆ. ಅಗತೆ ಪ್ರಮಾಣ ತೋರಿಸ್ತೀನಿ, ನೋಡ್ಬೋದು ಅವರು. ಈಗ ಇಷ್ಟು ರೋಟ್ರು ಯಾವ ಯಾವ ಕಿತ್ತವೆ, ಯಾರ ಭೂಮಿ ರೋಟ್ರು ಅಗದೆ ತೋರಿಸಿ ನೋಡಿ. ಗಟ್ಟಿ ಸಿಕ್ತೀಗ ಹತ್ರಕ್ಕೆ ಬಂದು ತೋರ್ಸಪ್ಪ ನೋಡಿ, ಗಟ್ಟಿ ಸಿಕ್ತು ಕರೆಕ್ಟಾಗಿ. ಒಂದು ಮುಷ್ಟಿ, ಒಂದು ಮುಷ್ಟಿ, ಅರ್ಧ ಅಡಿ ಬೇಡ ಅಂತಲೇ ಒಂದು ಮುಷ್ಟಿ ಕಿತ್ತರೆ ಸಾಕು ನಮಗೆ ಭೂಮಿ.
ಒಂದು ಅರ್ಧ ಅಡಿ.
ಅಲ್ಲಿಗೆ ಅದೇ ಇರುತ್ತೆ, ಎಲ್ಲಿ ಅಡಿಯಲ್ಲಿ ಅದ ನಿಲ್ಲುತ್ತೆ. ಮೇಲ್ಗಡೆ ನೋಡಿ ಮಣ್ಣು ನೋಡಿ ಯಾವ ಥರ ಇದೆ, ಈ ಥರ ಮಣ್ಣು ಮಾಡುತ್ತೆ ಒಂದು ಅವ್ರವ್ರು. ಆಮೇಲೆ ಇದನ್ನು ಪ್ರಮಾಣವಾಗಿ ನಾನು ಐದು ವರ್ಷದಿಂದ ಹೊಡಿತಾ ಇದ್ದೀನಿ. ಹೊಡೆದಂಗೆ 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 ಮಣ್ಣೆಲ್ಲ ಫುಲ್ ಯಾವ ಥರ ಆಗ್ತಿದೆ ಅಂದರೆ ಫುಲ್ ಸ್ಮೂತ್ ಆಗೋಗ್ಬಿಟ್ಟಿದೆ. ಎಲ್ಲಿ ನೋಡ್ರು ಎಲ್ಲ ಎಲ್ ನಮ್ಮ ಅಕ್ಕಪಕ್ಕ ತೋಡ್ತಾರವೆಲ್ಲ ನೋಡಿದ್ದೀನಿ ನಾನು, ಎಲ್ಲ ಗಂಟು. ನನ್ನ ಮಾತ್ರ ಈ ಥರ ಇರುತ್ತೆ, ಥರ ಕೌಟ್ ಥರ ಮಣ್ಣು.
ನೀವು ಯಾ ನೀವು ವರ್ಷಕ್ಕೆ ಎಷ್ಟು ಬಾರಿ ಉಳುಮೆ ಮಾಡ್ತೀರಾ?
ಉಳುಮೆ ತುಂಬ ಕಡಿಮೆ ಸರ್. ಈಗ ಹೆಂಗೆ ಅಂತಂದ್ರೆ ವರ್ಷಕ್ಕೆ ಕನಿಷ್ಠ ಪಕ್ಷ ಅಂದ್ರೆ ಮೂರು ಬಾರಿ ಮಾಡ್ಬೋದು. ಯಾಕೆ ಅಂದ್ರೆ ತೆಂಗಿನಕಾಯಿ ಕೀಳಕ್ಕೋಸ್ಕರ ಒಳಗಡೆ ಆಳುಗಳು ಕೆಲಸ ಮಾಡೋಕೆ ಏನಾರು ಇರ್ತವೆ, ಹುಳ ಏನಾರು ಇರ್ತವೆ ಅಂತೇಳಿ ಅದೊಂದಕ್ಕೆ ಮಾಡಬೇಕು, ಕ್ಲೀನಾಗಿರ್ಲಿ ಅಂತ. ಎಲ್ಲ ಗಿಡಗಳು ನಾನು ಗಿಡ ಬೆಳೆಸೆ ನಾನು ಉಕ್ಕೆ ಹೊಡೆಯೋದು, ಯಾವತ್ತೇ ಅಲ್ಲಿ ಬರೀ ಮಣ್ಣನ್ನು ಯಾವಾಗಲೂ ಒಗೆಯಲ್ಲ.
ಹಾ, ಕರೆಕ್ಟ್.
ಮೇಯ್ನು ಇಷ್ಟುದ ಗಿಡ ಬೆಳೀತಿದ್ದಂಗೆ ಅದನ್ನ ಮಲ್ಚ್ ಮಾಡ್ತಾ ಇರ್ತೀನಿ. ಮಲ್ಚ್ ಮಾಡ್ಬಿಟ್ಟು ಆಮೇಲೆ ಒಂದ್ ಸೈಡ್ ಹೋಗ್ತೀನಿ, ಒಂದ್ ಸೈಡ್ ಬರ್ತೀನಿ ಅಷ್ಟೇ. ಉಕ್ಕೆ ಜಾಸ್ತಿ ಇರಲ್ಲ ತೆಂಗಿನ ಗಿಡದಲ್ಲಿ. ಅಡಿಕೆದು ನಿಲ್ಸಿದಿನ, ಬರೀ ತೆಂಗಿನ ಈ ಸೈಡು ಆ ಸೈಡ್ ಹೊಡೆದ್ಬಿಟ್ಟು ಕ್ಲೋಸ್ ಮಾಡ್ತೀನಿ. ಅದೊಂದು ವೆಯ್ಟ್ ಒಂದು ಐತೆ. ಇನ್ನು ಅದೇ ಹೇಳಿನಲ್ಲ ನಿಮ್ಗೆ ಆರ್ ಪಿ ಎಮ್ ಐದರಿಂದ ಆರ್ ಆರು ಆರ್ ಪಿ ಎಮ್ ಅಲ್ಲಿ ಹೊಡೀರಿ. ಒಂದರಿಂದ ಒಂದು ಕಾಲರಿಂದ ಒಂದೂವರೆ ಲೀಟರ್ ಡೀಸೆಲ್ ಕುಡಿಯುತ್ತೆ. ರೋಟ್ರು ಬ್ಲೇಡ್ಸ್ ಅವೆಲ್ಲ ಕಲ್ಲೇನಾದ್ರು ಸಿಕ್ಕಿದ್ರೆ ಕಲ್ಲನ್ನು ಹತ್ತಿ ಪಾಸ್ ಆಗುತ್ತೆ, ರೋಟ್ರು ಬ್ಲೇಡ್ ಕಟ್ ಆಗಲ್ಲ. ತುಂಬ ಈಸಿ ಇದು ಕೆಲಸ. ನೀವು ಯಾಕೆ ಹಂಗೆ ಹೊಡಿತಾ ಇದ್ರು ಗೊತ್ತಿಲ್ಲ ನನಗೆ. ನೇಗ್ಲು ಹೊಡೆಯಂಗಿಲ್ಲ, ಬೇರೆ ಎಲ್ಲ ತೋಟ ತುಂಬ ಸ್ಮೂತಿ ಆಗಿರುತ್ತೆ.
ಮಿತ್ರರೇ ನೋಡಿ, ಸಾಕಷ್ಟು ಈಗ ಅವ್ರ ಅವರ ಒಂದು ಕ್ಯಾಲ್ಕುಲೇಟಿವ್ ಡಿಸೈನ್ ಅಲ್ಲಿ ಮಾಡಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಈಗೆಲ್ಲ ನಾವು ನಾವುಗಳು ರೈತರುಗಳು ಏನಾಗ್ಬಿಟ್ಟಿದೀವಿ ಅಂದ್ರೆ ನಮ್ಮ ಸ್ವಂತ ಆಲೋಚನೆಗಳನ್ನೇ ಮರ್ತ್ಬಿಟ್ಟು ಯಾವ ಅಂಗಡಿಯವನ್ ಏನ್ ಕೊಡ್ತಾನೆ ಅದನ್ನ ತಂದ್ಬಿಟ್ಟು ಆ ಅವ್ನ್ ಕೊಟ್ಟಿದ್ದೇ ಒಂದು ಆ ಅವ್ನ್ ಕೊಟ್ಟಿದ್ದೇ ಒಂದು ಪ್ರಸಾದ ಅಂತ ಹೇಳಿ ನಾವು ಸ್ವೀಕರಿಸ್ತಾ ಇದೀವಿ.
ರಾ ಮೆಟೀರಿಯಲ್
ಕೃಷಿಕ ಆಕ್ಚುಲಿ ಒಬ್ಬ ಇಂಜಿನಿಯರ್ಗಿಂತ ಏನ್ ಕಡಿಮೆ ಅಲ್ಲ, ಒಬ್ಬ ಸೈಂಟಿಸ್ಟ್ಗಿಂತ ಏನ್ ಕಡಿಮೆ ಅಲ್ಲ. ಅವ್ರಿಗೆ ಹೇಳಿದ್ರು ನೋಡಿ, ಯಾವ ಒಬ್ಬ ಡಿಸೈನರ್, ಈಗ ಒಬ್ಬ ರೋಟರ್ನ ಡಿಸೈನ್ ಮಾಡ್ತಕ್ಕಂಥವ್ರು ಮೂವತ್ತಾರು ಬ್ಲೇಡು, ಈಗ ಸಣ್ಣ ಟ್ರ್ಯಾಕ್ಟರ್ ಕಡಿಮೆ ಬ್ಲೇಡ್ ಬರುತ್ತೆ, ಬಟ್ ಆದ್ರೆ ದೊಡ್ಡ ಒಂದು ರೋಟಾವೇಟರ್ ಅಲ್ಲೇನೆ ಕಡಿಮೆ ಬ್ಲೇಡ್ ಅನ್ನ ಮಾಡಿ ಇವರೇ ಸ್ವಂತವಾಗಿ ಆ ಬ್ಲೇಡ್ ಅನ್ನೆಲ್ಲ ತೆಗೆದು ಆ ಒಂದು ಇಪ್ಪತ್ತಾರು ಬ್ಲೇಡಿಗೆ ಮಾಡಿ, ಆ ಮೂವತ್ತಾರು ಇರೋದ್ರಿಂದ ಇಪ್ಪತ್ತಾರಕ್ಕೆ ಮಾಡಿ, ಮತ್ತೆ ವೆಯ್ಟ್ ಮಾಡಿ, ಮತ್ತೆ ಆರ್ ಪಿ ಎಂ ನು ಕೂಡ ಕಡಿಮೆ ಆರ್ ಪಿ ಎಂ ನಲ್ಲಿ ರನ್ ಆದ್ರೆ ಡೀಸೆಲ್ ಕೂಡ ಕಾಸ್ಟ್ ಕಡಿಮೆ ಆದ್ರೆ, ಅಂದ್ರೆ cost of effect ತುಂಬಾ.
ಆಮೇಲೆ cost of ಎಫೆಕ್ಟ್ ಒಂದು ಸರ್. ಇನ್ನೊಂದು ನೆಕ್ಸ್ಟ್ ಏನ್ ಗೊತ್ತಾ, ಚಿಕ್ಕ ಟ್ರ್ಯಾಕ್ಟರ್ನ ತಗೊಂಡ್ರೆ ಕಡಿಮೆ ಕುಡಿಯುತ್ತೆ ಅಂತೇಳಿ ಎಲ್ಲ ಬಂಡವಾಳ ಹಾಕ್ತಾವ್ರೆ. ಆರಿಂದ ಏಳು ಲಕ್ಷ ಹಾಕಿ ಚಿಕ್ಕ ಟ್ರ್ಯಾಕ್ಟರ್ ತಗೊಳೋದು, ಅದಕ್ಕೆ ದುಡ್ಡು ಹಾಕ್ತಾರೆ. ಈ ದೊಡ್ಡ ಟ್ರ್ಯಾಕ್ಟರ್ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ ಒಂದು ಕಾಲು ಲೀಟರ್ ಕುಡಿಯುತ್ತಲ್ಲ, ನೀವೇನಕ್ಕೆ ಎಷ್ಟೊಂದು ಬಂಡವಾಳ ಹಾಕ್ತಾ ಇದ್ದೀರಾ?
ಖಂಡಿತ ಮಿತ್ರರೇ, ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಇಡೀ ಒಂದು ಏನಿವತ್ತ ಇದೆಯಲ್ಲ ವ್ಯವಸ್ಥೆ, ಇವರಿಗೆ sixty to sixty five percent contribute ಮಾಡ್ತಿದಾರೆ ನಾವು ಕಂಡ್ರಿ ರೈತರು. ಖಂಡಿತ ನೀವು ನಿಮ್ಮ ಹಣವನ್ನ ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ಒಂದು Navi Times ಇರ್ಬೋದು, ನಾವು ಇವರು ಎಲ್ಲ ಆಲೋಚನೆ ಮಾಡ್ತಕ್ಕಂಥ ವಿಚಾರಗಳು ರೈತರುಗಳು ನಾವೇನ್ ಮಾಡ್ತಾ ಇರೋದು ಅಂದ್ರೆ, ಒಂದು ನಮ್ದೊಂದು ಒಂದು ಗುಂಪು ಸಂಘಟನೆ ಇದೆ, ನೀವು ಬಂದು ಸೇರ್ಕೊಳ್ಳಿ, ಯಾರು ಇಲ್ಲಿ ಬೇಡ ಅಂತ ಹೇಳಲ್ಲ.
ಹೌದು.
ನಿಮ್ಮಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಣವನ್ನ ಉಳಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದೀವಿ ಅಷ್ಟೇನೆ. ನಿಮ್ಮಲ್ಲಿ ಹಣವನ್ನ ಉಳಿಸ್ಕೊಳ್ಳಿ, ಜ್ಞಾನನ ಹೆಚ್ಚು ಹೆಚ್ಚು ಒಂದು ನಾಲೆಡ್ಜ್ ಬೇಸ್ ವಿಡಿಯೋಸ್ಗಳನ್ನ ನೋಡಿ, ಹೊಸ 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 ವಿಚಾರಗಳನ್ನ ತಿಳ್ಕೊಳ್ಳಿ, ನಿಮಗೆ ಗೊತ್ತಿರೋ ವಿಚಾರನ ಕಾಮೆಂಟ್ ಮಾಡಿ, ನಿಮ್ಮ ಹತ್ರನೂ ಬಂದು ಒಂದು ವಿಡಿಯೋ ಮಾಡ್ತೀವಿ.
ಹ್ಮ್
ನೋಡಿ ಎಷ್ಟು ಡಿಸೈನ್ ಆಗಿ ವರ್ಷದಲ್ಲಿ ಏನೊಂದ್ ಮೂರ್ ಸಲ, ಒಂದ್ ಮೂರು ನಾಲ್ಕ್ ಬಾರಿ ರೋಟಾವೇಟರ್ ಮಾಡಿಸ್ತಾರೆ.
ಮೂರು ಬಾರಿ.
ಎಲ್ಲಾರು ಮಾಡ್ತಾರೆ ಇಲ್ಲ ಅಂತಲ್ಲ, ಬಟ್ ನೋಡಿ ಎಲ್ಲಾರು ಮಾಡೋದ್ರ ಜೊತೆಗೆ ಇವ್ರು rotavator blade designing, diesel cost ಒಂದು ಎಫೆಕ್ಟ್ ನ ಒಂದು ಇದನ್ನ, ಯಾಕೆಂದ್ರೆ ದೊಡ್ಡ ಟ್ರ್ಯಾಕ್ಟರ್ ಬೇಕೇ ಬೇಕು, ಡೀಸೆಲ್ ರೇಟು ನೋಡಿ, ವೆಯ್ಟ್ ಮ್ಯಾನೇಜ್ಮೆಂಟ್, ಈ ತರ ನೀವು ಒಂದು ಡಿಸೈನ್ ಅನ್ನ ಮಾಡ್ಕೊಳ್ಳಿ.
ಇವತ್ತಿನ ಡೀಸೆಲ್ ರೇಟ್ ಎಷ್ಟು ಸರ್? ನೂರು ರೂಪಾಯಿ ಆಗಿದೆ. ಮ್ಯಾನೇಜ್ಮೆಂಟು
ಆ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ನೀವು ಪದೇ ಪದೇ ಫೋನ್ ಮಾಡೋ ಅವಶ್ಯಕತೆನೂ ಇರಲ್ಲ.
ಡೀಸೆಲ್ ಕಮ್ಮಿ ಕುಡಿಯುತ್ತೆ ಅಂತ ಕ್ವಶನ್ ಆಗಿದ್ರೆ ನಾವು ಉತ್ತರ ಕೊಡಕ್ಕಾಗಲ್ಲ.
ಹಾ, ಪ್ರಾಕ್ಟಿಕಲ್ ಮಾಡಿ ನೀವೊಂದು ಆ ಒಂದು ಇದನ್ನ ನೀವು ತಗೋಬೇಕು.
ನೀವು ಪ್ರಾಕ್ಟಿಕಲ್ ನೀವು ಮಾಡ್ಕೋಬೇಕು ಅದನ್ನ, ಅದ್ರ ಅನುಭವ ತಗೊಳ್ಳಿ ಬೇಕಾರೆ. ಹಿಂಗಿದೆ.
ಇಷ್ಟು ಹೇಳ್ತಾ ಈ ಒಂದು
ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋನ ಇವ್ರಿಗೆ ಐದರಿಂದ ಆರು ಸಾವಿರ ರೂಪಾಯಿಲಿ ಭೂಮಿನ ಹೇಗೆ ಒಳಗಡೆ ಗುಂಡಿಯನ್ನ ತೆಗೆದು ಐದರಿಂದ ಆರು ಸಾವಿರ ರೂಪಾಯಿಗೆ ಟ್ಯಾಕ್ಟ್ರಿಗೆ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋಗೆ ಅದನ್ನ ಲಾಂಚ್ ಮಾಡ್ತಾರೆ ನವೀನ್ ಅವ್ರು ಸರ್. ಅದ್ರ ಗುಂಡಿನ ಐದರಿಂದ ಆರು ಸಾವಿರ ರೂಪಾಯಿ ಯಾವ ಮಿಷಿನ್ ಇದುವರೆಗೂ ಯಾರು ಟ್ಯಾಕ್ಟ್ರಿಲಿ ಬಿಟ್ಟಿಲ್ಲ, ಅದನ್ನ ನಾನು ಖಂಡಿತ ಇವರಿಗೆ ಪ್ರೆಸೆಂಟ್ ಮಾಡ್ತೀನಿ. ಇನ್ನೊಂದು ಏಳೆಂಟು ದಿವಸ ಟೈಮ್ ಕೊಡಿ, ಮಳೆ ಬರ್ತಾ ಇದೆ, ಆಗ್ತಾ ಇಲ್ಲ ಇವಾಗ, ಅದನ್ನ ನಿಮ್ಗೆ ಹೇಳ್ತೀನಿ. ಆಮೇಲೆ ನಿಮ್ಗೆ ಆಶ್ಚರ್ಯ ಪಡ್ತೀರಾ, ಏಳರಿಂದ ಎಂಟು ಸಾವಿರ ರೂಪಾಯಿಲಿ ಭೂಮಿನ ಗುಂಡಿ ತೆಗೆಯೋ ಮಿಷಿನ್ ಇವ್ರು ತಯಾರು ಮಾಡಿದ್ದಾರೆ ಅಂದ್ರೆ ಏನಪ್ಪ ನಂಬಕ್ಕೆ ಆಶ್ಚರ್ಯ ಆಗ್ಬೋದು. ಕಂಪ್ನಿ ಎಲ್ಲ ಒಂದ್ ಲಕ್ಷ ಹೇಳ್ತಾರೆ, ನಾನು ಅದನ್ನ ತೋರಿಸೇ ತೋರಿಸ್ತೀನಿ ನಿಮ್ಗೆ, ಆಮೇಲೆ ನೋಡಿ.
ಖಂಡಿತ ಮಿತ್ರರೇ, ಇವ್ರು ಯಾವ ಇಂಜಿನಿಯರ್ಗೂ ಯಾವ ಸೈಂಟಿಸ್ಟ್ಗೂ ಕಡಿಮೆ ಇಲ್ಲ. ಈ ಇವು ಈ ಒಂದು ನಾಲೆಡ್ಜು ಹಳ್ಳಿಲೇ ಯಾಕೆ ಇನ್ನೂ ಇದಾರೆ, ಆ ನಾಲೆಡ್ಜು ಹಳ್ಳಿಲಿ ಇರ್ಬೇಕು, ಬಟ್ ಈ ನಾಲೆಡ್ಜ್ ಎಕ್ಸ್ಪ್ಲೋರ್ ಆಗ್ಬೇಕು.
ಇಲ್ಲ ಇಲ್ಲ, ಹಳ್ಳಿಲೇ ಇರ್ಬೇಕು ಸರ್. ಹಾ ಖಂಡಿತ ಜನಕ್ಕೆ ಅರ್ಥ ಆಗ್ಬೇಕು ಸರ್.
ಹೊಸ ಹೊಸ ಡಿಸೈನರ್ಸ್ಗಳು, ಈ ಹೊಸ ಹೊಸ ಕಂಪ್ನಿಗಳು ಇವರೊಂದು ನಾಲೆಡ್ಜ್ ಬೇಸ್ ನ ಯೂಸ್ ಮಾಡ್ಕೊಳ್ಳಿ.
ಇನ್ನ ಇನ್ನ ಇದೆ ಸರ್.
ನನ್ನ ವೈಯಕ್ತಿಕ ಅಭಿಪ್ರಾಯ, ಇವ್ರನ್ನ ಒಂದು ಅಂಬಾಸಿಡರ್ ಆಗಿ ತಗೊಳ್ರಿ, ತಪ್ಪೇನಿಲ್ಲ.
ಸರ್ ಹಂಗೆ ಹಂಗೆ ಹೇಳ್ತಾ ಇಲ್ಲ ಇಲ್ಲ ಹಂಗೇನಿಲ್ಲ. ಹಂಗೆ ಹೇಳ್ತಾ ಹೇಳ್ತಾ ಹೋದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿಗೆ ಟ್ರ್ಯಾಲಿನೇ ಮಾಡಿದೀವಿ ಇದಕ್ಕೆ. ಅದರಿಂದ ನಾವು ಜೀವಾಮೃತ ಎಲ್ಲ ಹೇಳ್ಕೊಂಬರಕ್ಕೆ
ಅಲ್ಲ, ನಾನ್ ಹೇಳ್ತಾ ಇರೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ವೆಸ್ಟರ್ಸ್ ಯಾರು ಬಂದು ಮುಂದೆ ಬಂದು ನಾವು ನಮ್ ಜೊತೆ ಬನ್ನಿ, ಕೊಲಾಬ್ರೇಟ್ ಮಾಡ್ಕೊಳ್ಳಿ.
ಆದ್ರೆ ನಮ್ ಜೊತೆ ಸೇರ್ಕೊಳ್ಳಿ, ನಿಮ್ಮ ಐಡಿಯಾನ ಕೊಡಿ, ನಿಮ್ಮ ಐಡಿಯಾ ಜೊತೆಗೆ ಒಂದ್ ಕಂಪ್ನಿ ಮಾಡೋಣ ಅಂತ ಏನಾದ್ರು ಬಂದ್ರೆ ಖಂಡಿತ ನೀವು ಹೋಗಿ ನೀವು ಬೆಳೀರಿ. ಒಬ್ಬ ರೈತ ಕಾರ್ಪೊರೇಟ್ ಲೆವೆಲ್ ಅಲ್ಲೂ ಬೆಳಿಬೇಕು.
ಇಲ್ಲ ಪರವಾಗಿಲ್ಲ.
ಕೃಷಿಕ ಕೃಷಿಕನಾಗೆ ಉಳಿಯೋದಕ್ಕಿನ್ನ ಕೃಷಿಕ ಬೇರೆ ಕೃಷಿಕನನ್ನು ಕೂಡ ಒಂದು ಆದಾಯವನ್ನ ಮಾಡೋ ರೀತಿಯಲ್ಲಿ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ನೋಡಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಜವಾನ್, ಜೈ ಕಿಸಾನ್.